ಸರ್, ರೈತರ ಜೊತೆ ಒಳಗಡೆ ಚರ್ಚೆ ನಡೆಸಿದ್ರಿ, ಕೊಬ್ಬರಿ ಬೆಳೆಗಾರರ ಜೊತೆ.
ಅದು ಏನು ಹೇಳಿ, ಈಗ ನಾವು 1250 ರೂಪಾಯಿ MSPಗಿಂತ ಜಾಸ್ತಿ ಕೊಡ್ತೀವಿ ರಾಜ್ಯ ಸರ್ಕಾರದಿಂದ ಅಂತ ಹೇಳಿದ್ದು. ಆಮೇಲೆ ನಮ್ಮ ರಾಜಣ್ಣ ಅವರು ಮತ್ತು ಪರಮೇಶ್ವರ ಅವರು ಇವರೆಲ್ಲ ಕೂಡ ಇನ್ನೂ ಸ್ವಲ್ಪ ಜಾಸ್ತಿ ಕೊಡಬೇಕು ಅಂತ ಹೇಳಿದ್ರು. 1,500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದೀವಿ.
15,000 ಮಾಡ್ತೀವಿ.
15,000 ಅಂದರೆ
ಇಲ್ಲ, ಈಗ 13,000.
12 ಪ್ಲಸ್ 1.5.
12 ಪ್ಲಸ್ 1.5. ನಮ್ಮ ಸರ್ಕಾರದಿಂದ 1,500 ರೂಪಾಯಿ ಒಂದು ಕ್ವಿಂಟಾಲ್ಗೆ.
ಬೇಡಿಕೆ ಇರೋದು.
ಬೇಡಿಕೆ ಬೇಕಾದಷ್ಟು ಇರ್ತವ್ರಿ, ನಮ್ಮ ಶಕ್ತಿ ಅನುಸಾರ ತಾನೇ ಕೊಡಬೇಕು. ರಾಜ್ಯ ಸರ್ಕಾರದಿಂದ ಇದು MSP rate ಕೊಡೋದು ಕೇಂದ್ರ ಸರ್ಕಾರ, ನಾವಲ್ಲ. ರೇಟ್ ಫಿಕ್ಸ್ ಮಾಡೋರು ಅವರು. ಅವ್ರು ಫಿಕ್ಸ್ ಮಾಡಿರೋದಕ್ಕಿಂತ ರಾಜ್ಯ ಸರ್ಕಾರದ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯದ ಕೊಬ್ಬರಿ ಬೆಳೆಗಾರರಿಗೆ, ತೆಂಗು ಬೆಳೆಗಾರರಿಗೆ 1,500 ರೂಪಾಯಿ ಹೆಚ್ಚಾಗಿ ಕೊಡ್ತಾ ಇದ್ದಾರೆ ಕ್ವಿಂಟಾಲ್ಗೆ.
Sir,
ಟಿಪ್ಪು ಸುಲ್ತಾನ್ ನಿರ್ಮಾಣ ಮಾಡಿದಂತ ಕುಣಿಗಲ್ ಸ್ಟೆಡ್ ಫಾರ್ಮ್ ಮುಚ್ತಾರೆ ಅನ್ನೋ ಒಂದು ಇದಿದೆ.
ಕುಣಿಗಲ್ ಸ್ಟೇಟ್ ಫಾರ್ಮ್ ಟಿಪ್ಪು ಕಾಲದಲ್ಲಿ ನಿರ್ಮಾಣ ಆಗಿದಂತ
ಕುಣಿಗಲ್ ಸ್ಟೆಡ್ ಫಾರ್ಮ್ ಟಿಪ್ಪು ಸುಲ್ತಾನ್ ನಿರ್ಮಾಣ ಮಾಡಿರುವಂತದ್ದು.
ಯಾರು?
ಟಿಪ್ಪು ಕಾಲದಲ್ಲಿ ನಿರ್ಮಾಣ ಆಗಿದಂತ ಕುಣಿಗಲ್ ಸ್ಟೇಟ್ ಫಾರ್ಮ್ ನ ಮುಚ್ತಾರೆ ಅದನ್ನ ಅನ್ನುವಂಥದ್ದು.
ಮುಚ್ತಾರೆ ಅಂತಿಲ್ರಿ, ಮುಚ್ತಾರೆ ಅಂತಿಲ್ಲ.
ಟೌನ್ಶಿಪ್ ಮಾಡ್ತಾ ಇದ್ರೆ ಅಂತ ಸರ್.
ನಾನು ಏನು ಸಲಹೆ ಕೊಟ್ಟಿದ್ದೀನಿ ಅಂತಂದರೆ, ಈಗ ಬೆಂಗಳೂರಿನ ಹೃದಯ ಭಾಗದಲ್ಲಿ ರೇಸ್ ಕೋರ್ಸ್ ಇದೆ, ನೀವು ಅಲ್ಲಿ ಶಿಫ್ಟ್ ಮಾಡ್ರಪ್ಪ ಅಂತ ಹೇಳಿದ್ದೀನಿ ಅಷ್ಟೇ. tumakuru ನಲ್ಲಿರ್ತಕ್ಕಂಥ ಸ್ಟಡ್ ಫಾರಮ್ ಇದೆಯಲ್ಲ, ಅಲ್ಲಿಗೆ ಶಿಫ್ಟ್, ನೀವು ಅಲ್ಲಿಗೆ ಹೋಗಿ ಅಂತ ಹೇಳಿದ್ದೀನಿ. ಅಲ್ಲಿ 400 ಎಕರೆ ಅಷ್ಟು ಜಮೀನಿದೆ. ಅದರಲ್ಲೂ ನಿಮಗೆ ಒಂದು ಈಗ ಇಲ್ಲಿ 80 ಚಿಲ್ಲರೆ ಎಕರೆ ಇದೆ, ಅಲ್ಲಿ ಕೊಡ್ತೀವಿ, ಅಲ್ಲಿ ಹೋಗ್ರಿ ಅಂತ ಹೇಳಿದ್ದೀನಿ.
ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು.
ಭೈರತಿ ಸುರೇಶ್ ಅವರು ಒಂದು ಟ್ವೀಟ್ ಮಾಡ್ಕೊಂಡಿದ್ರು ಸರ್, ಆ ಜಾಗದಲ್ಲಿ ಟೌನ್ಶಿಪ್ ಮಾಡ್ತೀವಿ.
Integrated township.
ಯಾರು?
ಭೈರತಿ ಸುರೇಶ್, ನಗರಾಭಿವೃದ್ಧಿ ಸಚಿವರು ಒಂದು
ಅವ್ರನ್ನೇ ಕೇಳಿ, ಅದು ನನಗೆ ಗೊತ್ತಿಲ್ಲ ಅವ್ರು.